ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಮತಾ ಅಂತ, ರೇಖಿ ಮಾಸ್ಟರ್ ಮತ್ತು ಟ್ಯಾರೋ ಕಾರ್ಡ್. ಇವತ್ತು ಸಾಯಿಬಾಬನ ಸಂದೇಶ ಏನಿದೆ ಅಂತ ನೋಡೋಣ. ಗುರುವಾರ ಸಾಯಿಬಾಬಾ ಸಂದೇಶ, ಟೈಮ್ಲೆಸ್ ಟೈಮ್ಲೆಸ್ ವಿಡಿಯೋ. ನೀವು ಯಾವಾಗ ಬೇಕು, ಯಾವಾಗ ರೆಸೊನೇಟ್ ಆಗುತ್ತೋ ಅವಾಗ ನೋಡಿ. ನಿಮ್ಗೆ ಯಾವಾಗ ಈ ವಿಡಿಯೋ ಸಿಗುತ್ತೋ ಆವಾಗ ನೋಡಿ. Timeless video. Saibaba cards, ಗುರುಗಳ ಆಶೀರ್ವಾದದಿಂದ ಯಾವ ಸಂದೇಶ ಬರುತ್ತೆ ನೋಡೋಣ. Thank you, thank you. ಗುರುಗಳ ಸಂದೇಶ. ನಿಮ್ಗೇನಾದರೂ ರೇಖೆಯಲ್ಲಿ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಪರ್ಸ್ನಲ್ ರೀಡಿಂಗ್ ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಟ್ಯಾರೋ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ರೇಖಿ ಬಗ್ಗೆ ಏನಾದರೂ ಮಾಹಿತಿ ಬೇಕು ಅಂದರೆ ಇನ್ನೂ ಕಮ್ಯುನಿಟಿ ಟ್ಯಾಬಲ್ಲಿ ಹಾಕಿದ್ದೀನಿ ನೋಡಿ. ಇರೋದನ್ನು ಇರೋ ಥರ ಆನೆಸ್ಟಾಗಿ ಹೇಳೋರೆ ನೀವು ನಂಬಬೇಕು ಅಂತ ಹೇಳ್ತೀನಿ. ತುಂಬ ಜನ ವೀಡಿಯೋಸ್ ಮಾಡ್ತಾರೆ, ತುಂಬ ಜನ ಹೇಳ್ಕೊಡ್ತಾರೆ, ಆದರೆ ಪ್ರಾಪರಾಗಿ ನಿಮ್ಗೆ ಯಾವ್ದು ರೆಸೊನೇಟ್ ಆಗುತ್ತೋ ಅದನ್ನು ತಗೊಳ್ಳಿ. ಎಲ್ಲದನ್ನೂ ತಗೋಬೇಕು ಅನ್ನೋದೇನಿಲ್ಲ, ನಿಮ್ಗೆ ಯಾವ್ದು ರೆಸೊನೇಟ್ ಆಗುತ್ತೋ ಅದನ್ನೇ ತಗೊಳ್ಳಿ. ಸಾಯಿಬಾಬಾ ಪ್ಲೀಸ್ ಕೊಡಿ ಗುರುಗಳ ಸಂದೇಶ. ಯಾವ ಥರ ಇದೆ ಅಂತ ನೋಡೋಣ. ಡೆಕ್ ದಾರಿ ಕಾಣಿಸ್ತಾ ಇದೆ ಅಂತ ಭಾವಿಸ್ತೀನಿ. ಕರ್ಮ, ಸಮತೋಲನ. ನಾನು ಬೆಳಗ್ಗೆ ತಾನೇ ಡೈಲಿ ಟ್ಯಾರೋ ರೀಡಿಂಗಲ್ಲೇ ಬಂತು, ಬ್ಯಾಲೆನ್ಸ್ ಮಾಡಬೇಕು ಅನ್ನೋ ಥರ ಬಂದಿದೆ. ಕರ್ಮ, ಕರ್ಮವು ಕೆಲವು ಪರಿಣಾಮಗಳ ಪರಿಣಾಮವಾಗಿದೆ, ಶಿಕ್ಷೆವಲ್ಲ. ಕೆಲವು ಕರ್ಮವು ಕೇವಲ ಪರಿಣಾಮಕರವಾದ ಶಿಕ್ಷೆಯಲ್ಲ. ಕರ್ಮ ಅನ್ನೋದು ನಮ್ಮ ಲೈಫಲ್ಲಿ ಬರುತ್ತೆ. ಏನಪ್ಪ ಇದೊಂದು ಕರ್ಮ ನಾನು ಅನುಭವಿಸ್ಬೇಕಾ ಅನ್ನೋದು ಬರುತ್ತಲ್ವ, ಅದು ನಮ್ಮಿಂದ ಬಿಡುಗಡೆ ಆಗೋದಕ್ಕೋಸ್ಕರ ಅದು ಬಂದು ಹೋದ್ರೆಗನ ನಮ್ಮ ಲೈಫಲ್ಲಿ ದಾರಿ ಅನ್ನೋದು ಕಾಣಿಸುತ್ತೆ ಅಂತ ಹೇಳ್ಬೋದು. ಸಮತೋಲನ ಅಂತ ಬರ್ತಾ ಇದೆ. ಶಕ್ತಿಯಲ್ಲಿ ಸಮತೋಲನ ಅಂತ. ಸರಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು. ಓಕೆ, ಕರ್ಮದ ಬಗ್ಗೆ ಹೇಳ್ದಲ್ವ. ಕರ್ಮ ಅನ್ನೋದು ನಮ್ಮ ಲೈಫಲ್ಲಿ ಬರೋದು ಒಂದು ಒಳ್ಳೆಯದಕ್ಕೆ ದಾರಿ ಬಿಡುಗಡೆ ಮಾಡಿಕೊಟ್ಟು ನಮ್ಮ ದಾರಿ ಕ್ಲಿಯರ್ ಮಾಡ್ಕೊಡೋದಕ್ಕೆ ಕರ್ಮ ಅನ್ನೋದು ಬರುತ್ತೆ ಅಂತ ಹೇಳ್ಬೋದು. ಸಮತೋಲನ, ಶಕ್ತಿಯಲ್ಲಿ ಸಮತೋಲನ, ಆಂತರಿಕತೆ ಮತ್ತು ಪ್ರಾಮಾಣಿಕ ಪ್ರಾಣಾಯಾಮ ಮಾಡಬೇಕು ಅನ್ನೋದು ಬರ್ತಾ ಇದೆ. ಪ್ರಾಣಾಯಾಮ ಬ್ಯಾಲೆನ್ಸಿಂಗ್ ಮಾಡಿ ಲೈಫಲ್ಲಿ ಸಕ್ಸಸ್ಸನ್ನು ಸಿಗುತ್ತೆ ಅಂತ ಹೇಳಿದೆ ನಾನು. ಮತ್ತು ನಂಬಿಕೆ, ನಂಬಿಕೆ ಇಟ್ಟು ಮಾಡಿ. ಏನೇ ಮಾಡಬೇಕಂದ್ರೂ ಒಂದು ಕೆಲಸದ ಮೇಲೆ ನಂಬಿಕೆ, ನಿಮ್ಮ ಆಲೋಚನೆಗಳ ಮೇಲೆ ನಿಜನೋ ಅಲ್ವೋ ಅಂತ ಯೋಚನೆ ಮಾಡ್ದಿರೋ ಒಂದು ನಂಬಿಕೆ ಇಟ್ಟು ಮಾಡಿ ಒಂದು ಸಕ್ಸಸ್ ಅಂತ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ವಾಸ್ತವದಲ್ಲಿ ಬದುಕಿ, ವಾಸ್ತವ ಈ ಪ್ರೆಸೆಂಟಲ್ಲಿ ಇದ್ರೆಗನ ನಿಮಗೆ ಲೈಫಲ್ಲಿ ಏನು ಮುಂದೆ ಆಗೋದೇನೋ, ಹಿಂದೆ ಆಗಿರೋದೇನೋ ಅದನ್ನು ಬಿಟ್ಟು, ಒಂದು ಭ್ರಮೆಯಲ್ಲಿ ಬಿಟ್ಟು ಇವಾಗ ಇರೋ ಜೀವನದಲ್ಲಿ ಸಂಪೂರ್ಣ ಖುಷಿಯಿಂದ ಪಟ್ಟು ಮಾಡ್ತಾಯಿದ್ರೆಗನ ನಿಮ್ಮ ಲೈಫಲ್ಲಿ ಸಕ್ಸಸ್ ಅನ್ನೋದು ಸಿಗುತ್ತೆ. ಆತ್ಮ ಗುಂಪು, ನೀವು ಸತ್ಸಂಗದಲ್ಲಿ ಮೆಡಿಟೇಷನ್ ಆ ಥರ ಸತ್ಸಂಗ ಗುಂಪಿನಲ್ಲಿರಿ. ನಾನು ಅದನ್ನೇ ಹೇಳೋದು, ಒಂದು ರೇಖಿನೂ ಒಂದು ಅದು ಒಂಥರ ಸತ್ಸಂಗ ಗುಂಪು ಅಂತ ಹೇಳ್ಬೋದು. ಮತ್ತು ಬಡವರಿಗೆ ಸೇವೆ ಮಾಡಿ, ನಿಮ್ಮ ಕೈಲಿ ಆದಷ್ಟು ಒಂದು ಒಂದು ನೀವು ನಿಮಗೆ ಒಂದು ಹತ್ತು ರೂಪಾಯಲ್ಲಿ ಹತ್ತು ಪೈಸಾ ಆದ್ರೂ ಸೇವೆ ಮಾಡಿ ಅಂತ ಹೇಳ್ಬೋದು. ಹತ್ತು ರೂಪಾಯಿಯಲ್ಲಿ ಹತ್ತು ಪೈಸಾ ಆದರೂ ಸೇವೆ ಮಾಡಿ, ಅದೇ ಥರನೇ. ಮತ್ತು ಜೀವನದ ಬದಲಾವಣೆ ಈ ಥರ ಮಾಡ್ತಾ ಬಂದರೆ ನಿಮ್ಮ ಜೀವನದಲ್ಲಿ ಬದಲಾವಣೆ ಅನ್ನೋದು ಕಾಣಿಸುತ್ತೆ. ಮತ್ತು ದಾರಿ ದಾರಿ ಅನ್ನೋದು ಬಟನ್ the tech ದಾರಿ ಅನ್ನೋದು ಬಂದಿದೆ. ದೇವರು ನಿಮ್ಗೆ ದಾರಿ ಅನ್ನೋದು ಕಾಣಿಸುತ್ತೆ. ಮತ್ತು ಏನಪ್ಪ ಈ ಕರ್ಮ ನನಗೆ ಈ ಥರ ಬಂತು, ನಾನು ಏನು ಮಾಡೋದು ಅನ್ನೋದನ್ನು ಬಿಟ್ಟು ಅನ್ನೋದನ್ನು ನೀವು ತುಂಬ ಯೋಚನೆ ಮಾಡ್ತೀರಾ. ಬ್ಯಾಲೆನ್ಸಿಂಗ್ ಮಾಡಿಕೊಂಡು ನಂಬಿಕೆ ಇಟ್ಟು ಈ ವಾಸ್ತವದಲ್ಲಿ ಬದುಕಿ, ಪ್ರೆಸೆಂಟಲ್ಲಿ ಇದ್ದು, ಮತ್ತು ಸತ್ಸಂಗ ಗುಂಪಿನಲ್ಲಿ ಇವಾಗ ನಾನು ರೇಖಿ ಅಂತ ಹೇಳಿದೆ ಅಲ್ವ, ಆ ಥರ ಬೇರೆ ಬೇರೆ ಮೆಡಿಟೇಷನು ಬೇರೆ ನಿಮ್ಗೆ ಯಾವ ಥರ ಆಗುತ್ತೋ ಒಂದು ನಾಲ್ಕು ಜನಕ್ಕೆ ಸೇವೆ ಮಾಡ್ತಾ ಬಂದರೆ ನಿಮ್ಮ ಜೀವನದ ಉದ್ದೇಶವನ್ನು ಸಕ್ಸಸ್ ಅನ್ನೋದು ಸಿಗುತ್ತೆ ಅಂತ ಹೇಳ್ಬೋದು. ಇದು ಸಾಯಿಬಾಬಾ ರೀಡಿಂಗ್ ಅಂತ ಹೇಳ್ಬೋದು ಈ ವಾರದ ರೀಡಿಂಗ್. ಮತ್ತು ಟೈಮ್ಲೆಸ್ ರೀಡಿಂಗ್ ಅಂತ ಹೇಳ್ಬೋದು. ನಾನು ಟೈಮ್ಲೆಸ್ ರೀಡಿಂಗ್ ಥರನೇ ನಾನು ಮಾಡ್ತೀನಿ. ತಗೊಳ್ಳಿ, ನಿಮಗೆ ಎಷ್ಟು ರೆಸನೇಟ್ ಆಗುತ್ತೋ ಅಷ್ಟು ರೆಸನೇಟ್ ತಗೊಳ್ಳಿ. Thank you, thank you so much. ಇದು ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾವ್ಯಾವ ರೀತಿಯಲ್ಲಿ ವಿಡಿಯೋಸ್ ಬೇಕು ಅನ್ನೋದು ನೀವು ಕಮೆಂಟ್ ಮೂಲಕ ಹೇಳಿದ್ರೆಗನ ನಾನು ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ ಆ ಥರ ಅಪ್ಲೋಡ್ ಮಾಡ್ತೀನಿ. Thank you.